ರೈತ ದಿನಾಚರಣೆಯ ದಿನದಂದು ದೇಶದ ರೈತರಿಗೆ ಒಂದು ಸಿಹಿ ಸುದ್ದಿಯನ್ನು ಕೇಂದ್ರ ಸರ್ಕಾರ ನೀಡಿದೆ. ಏನು ಆ ಸಿಹಿ ಸುದ್ದಿ, ಅದನ್ನು ನಾವು ಹೇಗೆ ಪಡ್ಕೋಬೇಕು, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಸಹಾಯವಾದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಕೂಡ ಇದೇ ಥರದ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಏನಿದು ಸಿಹಿ ಸುದ್ದಿ ಅಂತೇಳಿ ನೋಡೋದಾದರೆ, ಪಿ ಎಂ ಮೋದಿಯವರು ದೇಶದ ಎಲ್ಲ ರೈತರಿಗೆ ಆರ್ಥಿಕವಾಗಿ ಸಹಾಯ ಮಾಡಬೇಕಂತೇಳಿ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಅಂತೇಳಿ ಯೋಜನೆಯನ್ನು ಬಿಡುಗಡೆ ಮಾಡ್ತಾರೆ. ಈ ಯೋಜನೆಯ ಲಾಭವನ್ನು ದೇಶದ ಎಲ್ಲ ರೈತರು ಕೂಡ ಪಡ್ಕೊತಾರೆ. ಆದರೆ ಎರಡು ಸಾವಿರದ ಹತ್ತೊಂಬತ್ತರ ನಂತರ ಯಾರ ಹೆಸರಲ್ಲಿ ವಾಟನೆ ಆಗಿದೆ ಮತ್ತು ಯಾರು ಖರೀದಿಯನ್ನು ಮಾಡಿದ್ದಾರೆ ಮತ್ತು ಅವರು ತಂದೆ ತಾಯಿಯಿಂದ ಯಾರು ಆಸ್ತಿಯನ್ನು ಪಡ್ಕೊಂಡಿದ್ದಾರಲ್ಲ ಅಂಥವರಿಗೆ ಈ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನು ಪಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಆದರೆ ಈಗ ಮತ್ತೆ ಈ ಹೊಸ ಅರ್ಜಿಗಳನ್ನು ಪ್ರಾರಂಭ ಮಾಡಿದ್ದಾರೆ. ಆದ್ದರಿಂದ ನೀವು ಕೂಡ ಈ ಯೋಜನೆ ಲಾಭವನ್ನು ಪಡ್ಕೋಬೋದು. ಇನ್ನು ಈ ಅರ್ಜಿಯನ್ನು ಎಲ್ಲಿ ಹಾಕಬೇಕು ಅಂತೇಳಿ ನೋಡೋದಾದರೆ, ನೀವು ನಿಮ್ಮ ಮೊಬೈಲ್ ಮುಖಾಂತರನೂ ಕೂಡ ಹಾಕ್ಬೋದು, ಅಥವಾ ನಿಮ್ಮ ಹತ್ತಿರದ ಈ ಸಿ ಎಸ್ ಸಿ ಸೆಂಟರ್ಗಳೇನಿರ್ತಾವಲ್ಲ ಅಲ್ಲಿಯೂ ಕೂಡ ನೀವು ಹೋಗಿ ಈ ಅರ್ಜಿಯನ್ನು ಹಾಕ್ಬೋದು. ಇನ್ನು ಈ ಅರ್ಜಿಯನ್ನು ಹಾಕಲಿಕ್ಕೆ ಯಾವೆಲ್ಲ ದಾಖಲಾತಿಗಳು ಬೇಕು ಅಂತೇಳಿ ನೋಡೋದಾದರೆ, ಮೊದಲನೇದಾಗಿ ನಿಮ್ಮದು ಆಧಾರ್ ಕಾರ್ಡು, ನಿಮ್ಮ ರೇಷನ್ ಕಾರ್ಡು ಮತ್ತು ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಇರುತ್ತಲ್ಲ ಆ ಮೊಬೈಲ್ ನಂಬರು ಮತ್ತು ಆ ಜಮೀನು ನಿಮಗೆ ಯಾವ ರೀತಿ ಬಂತು ಅಂದರೆ ನೀವು ಖರೀದಿ ಮಾಡಿದ್ರಾ ಅಥವಾ ನಿಮಗೆ ವಂಶ ಪರಂಪರೆಯಾಗಿ ಬಂತ ಅಥವಾ ನಿಮ್ಮ ಹಿರಿಯರು ಡೆತ್ ಆದಮೇಲೆ ನಿಮಗೆ ಬಂತ, ಅದನ್ನು ಕೂಡ ನೀವು ಅಲ್ಲಿ ಹಾಕಬೇಕಾಗುತ್ತೆ. ಮತ್ತು ನಿಮ್ಮ ಹೆಸರಿಗೆ ಯಾವಾಗ ಆ ಜಮೀನು ಟ್ರಾನ್ಸ್ಫರ್ ಆಗೈತಲ್ಲ ಆ ದಿನಾಂಕನೂ ಕೂಡ ನೀವು ಹಾಕಬೇಕಾಗುತ್ತೆ. ಮತ್ತು ನಿಮ್ಮ ಹೊಲದ ಉತ್ತಾರನ ಪಿ ಡಿ ಎಫ್ ಫಾರ್ಮೆಟ್ನಲ್ಲಿ ಎರಡುನೂರು ಎಂಬ ಒಳಗೇನೆ ಅದನ್ನು ಕೂಡ ನೀವು ಅಲ್ಲಿ ಅಪ್ಲೋಡ್ ಮಾಡೋಕ್ಕಾಗುತ್ತೆ. ಈ ಎಲ್ಲ ದಾಖಲಾತಿಗಳು ಈ ಅರ್ಜಿಯನ್ನು ಹಾಕೋಕ್ಕೆ ಬೇಕಾಗುತ್ತೆ. ಇನ್ನು ಈ ವೆಬ್ಸೈಟ್ ಲಿಂಕ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಅಲ್ಲಿಂದ ನೀವು ಈ ಅರ್ಜಿಯನ್ನು ನಿಮ್ಮ ಮೊಬೈಲಲ್ಲಿಯೇ ಹಾಕ್ಬೋದು. ಮತ್ತು ನಿಮಗೆ ಈ ಅರ್ಜಿಯನ್ನು ಹಾಕಲಿಕ್ಕೆ ಏನಾದರೂ ಸಮಸ್ಯೆ ಇದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ಅದ್ರ ಬಗ್ಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀವಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಸಹಾಯವಿದೆ ಅನ್ಕೊತೀನಿ. Thank you for watching. ಧನ್ಯವಾದಗಳು.